ಗರುಡ ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ನವೀನ್. ಮಂಗಲ ಯೂನಿಯನ್ ಬ್ಯಾಂಕ್ ಉದ್ಯೋಗಿಗೆ ಸಮುದಾಯ ಸೇವಾ ಶಿಕ್ಷೆ. ನಮಸ್ಕಾರ. ಚಾಮರಾಜನಗರ ತಾಲೂಕಿನ ಮಂಗಲ ಗ್ರಾಮದ ಯೂನಿಯನ್ ಬ್ಯಾಂಕ್ ಸಿಬ್ಬಂದಿ ರಾಜೇಶ್ ರವರಿಗೆ ಚಾಮರಾಜನಗರ ಜಿಲ್ಲೆಯ ಯಳಂದೂರು ಜೆಎಂಎಫ್ಸಿ ಹಾಗೂ ಸಿವಿಲ್ ನ್ಯಾಯಾಲಯದಲ್ಲಿ ಸಮುದಾಯ ಸೇವಾ ಶಿಕ್ಷೆಯನ್ನು ನೀಡಲಾಗಿದೆ. ಮಂಗಲ ಗ್ರಾಮದಲ್ಲಿರುವ ಯೂನಿಯನ್ ಬ್ಯಾಂಕ್ನಲ್ಲಿ ಕ್ಲರ್ಕ್ ಆಗಿ ಕರ್ತವ್ಯ ನಿರ್ವಹಿಸುತ್ತಿದ್ದ ರಾಜೇಶ್ ಎಂಬುವ ವ್ಯಕ್ತಿ ಕಚೇರಿಗೆ ಮದ್ಯಪಾನ ಮಾಡಿಕೊಂಡು ಬಂದು ಸಿಬ್ಬಂದಿಗಳಿಗೆ ಹಾಗೂ ಗ್ರಾಹಕರಿಗೆ ಅವಾಚ್ಯ ಪದಗಳಿಂದ ನಿಂದಿಸಿರುತ್ತಾನೆ. ಸಿಬ್ಬಂದಿಗಳು ಹಾಗೂ ಗ್ರಾಹಕರು ವ್ಯವಸ್ಥಾಪಕರಿಗೆ ತಿಳಿಸಿದಾಗ ವ್ಯವಸ್ಥಾಪಕರು ಹಲವಾರು ಬಾರಿ ಬುದ್ಧಿ ಹೇಳಿದರೂ ಲೆಕ್ಕಿಸದ ರಾಜೇಶ್ ಪದೇ ಪದೇ ಚಾಳಿ ಮುಂದುವರಿಸಿರುತ್ತಾನೆ. ಹಾಗಾಗಿ ವ್ಯವಸ್ಥಾಪಕರು ಸಂತೆಮರಹಳ್ಳಿ ಪೊಲೀಸ್ ಠಾಣೆಗೆ ದೂರು ನೀಡಿರುತ್ತಾರೆ. ಪೊಲೀಸರು ಪ್ರಕರಣ ದಾಖಲಿಸಿಕೊಂಡು ನ್ಯಾಯಾಲಯಕ್ಕೆ ವರದಿ ಸಲ್ಲಿಕೆ ಮಾಡಿರುತ್ತಾರೆ. ನ್ಯಾಯಾಲಯದಲ್ಲಿ ದಿನಾಂಕ 21-5-2025ರಂದು ಬಿಎನ್ಎನ್ಎಸ್ ಅಂಡರ್ ಸೆಕ್ಷನ್ 355 ಪ್ರಕಾರ ನ್ಯಾಯಾಧೀಶ ರಾಧಾ ಆಕರ್ಷ್ ಎಂ ರವರು ಸಮುದಾಯ ಸೇವೆ ಶಿಕ್ಷೆಯನ್ನು ವಿಧಿಸಿದ್ದಾರೆ. ಈ ಶಿಕ್ಷೆಯು ನ್ಯಾಯಾಲಯದ ಆವರಣದಲ್ಲಿ ಅಪರಾಧಿ ರಾಜೇಶ್ 2 ದಿನಗಳ ಅವಧಿಯಲ್ಲಿ 15 ಗಿಡಗಳನ್ನು ನೆಡುವುದಾಗಿರುತ್ತದೆ. ಹಾಗಾಗಿ ಅಪರಾಧಿ ಗಿಡಗಳನ್ನು ನೆಡುತ್ತಿದ್ದಾನೆ ಎಂದು ಆಡಳಿತ ಶಿರಸ್ತೇದಾರ್ ಅಮಿತಾ ಎಸ್ ತಿಳಿಸಿದರು. ಈ ಸಂದರ್ಭದಲ್ಲಿ ನ್ಯಾಯಾಲಯ ಸಿಬ್ಬಂದಿ ನದೀಂ, ಶರೀಫ್, ಗುರುಸ್ವಾಮಿ ಹಾಜರಿದ್ದರು. ವರದಿ ಮನೋಜ್ ನಾಯಕ್, ಚಾಮರಾಜನಗರ.